ಇದು ಗಾಯನ ಇಳ್ಕೊಳ್ಳುತ್ತೆ ಅದು ಏನು ರಕ್ತ ರಕ್ತ ಹೋಗ್ತೈತಾ?
ಇಲ್ಲ, ಹಂಗೆ ಒಂಥರ ಹಕ್ಕು ಕಟ್ಕೊಂಡಿತ್ತೆ, ಅದಕ್ಕೆ ಮುಲಾಮ್ ಹಚ್ತೀನಾ, ಹಂಗೆ ಒಂಥರ ಒಣಗ್ದಂಗೆ ಆಗುತ್ತೆ, ಇದಾಗುತ್ತೆ.
ಹ್ಞೂ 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 ಅದಕ್ಕೆ ಮಾತ್ರ ಅವು ಅದು ನಿಮಗೆ ಎಲೆ ತೋರಿಸಿದ್ನಲ್ಲ, ಅದಕ್ಕೆ ಮಾತ್ರ ಬೇಗ ಇದಾಗುತ್ತೆ.
ಹಾಂ.
ನಮ್ಮ ಮನೆಯವ್ರಿಗೆ ನೋಡಿ ಎಷ್ಟು ಪಟ್ಟನಂಗೆ ಅದು ಗಾಯನ ಒಣಗ್ಬಿಡ್ತು.
ಹಾಂ.
ಇಲ್ಲಾಂದರೆ ನಾನು ಒಂದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ವೆಯ್ಟ್ ಲಾಸು ಆಗುತ್ತೆ ಮತ್ತು ಬಿ ಪಿ ಶುಗರ್ಗೆಲ್ಲ ಒಳ್ಳೆಯದು.
ಹ್ಞೂ.
ತೊಗೊಳ್ರಿ, ಅದ್ರ ಗಾಯ ಪಾಯ ಎಲ್ಲ ಆಗಲ್ಲ.
ಹಾಂ. ಹಾಂ, ಮಾ ಇದು ಪುಡಿನೇ ಪುಡಿ.
ಹ್ಞೂ, ಮಾರ್ತೀನಿ. ನಮ್ಮ ಇವರಿಗೆ ರಿಲೇಷನ್ ನಮ್ಮ ತಮ್ಮನೂ ಕೊಡು ಅಂದಿದ್ದಾನೆ, ನಮ್ಮ ರಿಲೇಷನ್ನಿಗೆಲ್ಲ ಕೊಟ್ಟಿದ್ದೀನಿ.
ಹಾಂ, ಇಲ್ಲಿ ಈ ತಮ್ಮನ.
ಹಾಂ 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 ಕೊಟ್ಟು ಬೇಕಾದ್ರೆ ತಿನ್ನು.
ಹಾಂ.
ಅದು ಹಿಂಗೆ ಬಾಯಿಗೆ ಹಾಕೊಂಡ್ರೆ ಸುಸ್ತು ಆಗಲ್ಲ. ಹ್ಞೂ ಹ್ಞೂ ಗಾಯಗಳಾಗಲ್ಲ ದೇಹದಲ್ಲಿ.
ಹೌದಾ, ಮಾಯಿತ ಗಾಯ? ಹೌದಾ? ಎಷ್ಟು ನೂರು ಕೋಟಿ?
ಒಂದು ಐ ಒಂದು ಐವತ್ತು ನಾನು ಕಮ್ಮಿನೇ, ಒಂದು ಐವತ್ತು ರೂಪಾಯಿ ತಗೊಳ್ರಿ.
ಅಲ್ಲ, ಎಷ್ಟಾರ ಆಗಲಿ, ಅದಕ್ಕೆ ಒಂದು ಎಷ್ಟು ಗೊತ್ತಾ ಇಂಜೆಕ್ಷನಿಗೆ ಮಾತ್ರೆಗೆ?
ಹ್ಞೂ ಹ್ಞೂ ಅಂದರೆ ಈಗ ನಿಮಗೆ ಎಷ್ಟು ಇವಾಗ ಎಷ್ಟು ಇವಾಗ ಎಷ್ಟು ಏಜ್ ನಿಮಗೆ?
ಐನೂರ ಐವತ್ತು ರೂಪಾಯಿ ತ ಐನೂರ ಐವತ್ತು ರೂಪಾಯಿ ತಗೊಂಡೇನಿ. ಐವತ್ತು.
ಐವತ್ತಾ?
ಹಾಂ, ಐವತ್ತೇಳು ಐವತ್ತೆಂಟು ಅಷ್ಟೆ.
ಅದಕ್ಕೆ ಐವತ್ತೆಂಟು.
ಹಾಂ.
ಹ್ಞೂ, ಈಗ ತಿಂದರೆ ಆ ಪುಡಿ ತಿಂದರೆ ಶುಗರ್ ಗಿಗರ್ ಬರಲ್ಲ. ಕೊಡಲಾ ಈಗ?
ಕೊಡ್ರಿ ನೋಡೋಣ, ಅದು ಒಂದು.
ಕೊಡ್ತೀನಿ ತಡೀರಿ.
ಹಕ್ಕಿ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ಸಾ ಮೇಲೆ ಹಾರೋಕೆ, ಕಾಲೊಂದಿದ್ದರೆ ಸಾಕೆ. ಹ್ಞೂ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ. ನಿಜವಾಗ್ಲೂ ಗೈಸ್ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಸಬ್ಸ್ಕ್ರೈಬ್ ಆಗಿರೋದನ್ನು ನೋಡಿ ನನ್ನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಏನಾದರೂ ನಾನು ವೀಡಿಯೋ ಮಾಡಬೇಕು ಅನಿಸುತ್ತೆ, ಆದರೆ ನಿಜವಾಗ್ಲೂ ನಂಗೆ ಮನಸ್ಸಿಲ್ಲ ವೀಡಿಯೋ ಮಾಡೋಕ್ಕೆ. ಎಂತ ಮಾಡೋದು ನಿಜವಾಗ್ಲೂ ಏನು ಗೊತ್ತಾ, ಈ ಕೂದಲೆಲ್ಲ ವೈಟ್ ಹೇರ್ಸ್ ಬಂದಮೇಲೆ ವೀಡಿಯೋ ಮಾಡಲೇಬಾರ್ದು ಅನಿಸ್ಬಿಡುತ್ತೆ. ಇದಕ್ಕೆಲ್ಲ ಪೇಂಟ್ ಬಳ್ಕೊಂಡು ಕೂತ್ಕೋಬೇಕು, ಅದಕ್ಕೆ ಅರ್ಧ ಬೇಜಾರು. ನನ್ನ ಮಗಳೆಂತಿರ್ತಾಳೆ, ನಿನಗೆ ಮೀಟ್ರ್ ಇದ್ದರೆ ಇದು ಮೆಹಂದಿ ಹಚ್ಕೋಬೇಡ ತಲೆಗೆ, ಹಂಗೇನೆ ನೀನು ವೀಡಿಯೋ ಮಾಡಬೇಕು ಅಂತಾಳೆ. ಅದಕ್ಕೆ ನಾನು ಹೇಳ್ತೀನಿ, ಒಂದು ಐವತ್ತು ವರ್ಷ ಆಗಿಬಿಡಲಿ, ಆಮೇಲೆ ಬೇಕಾದರೆ ಫುಲ್ ಹಂಗೆ ನ್ಯಾಚುರಲ್ಲಾಗೆ. ಅಲ್ಲಿವರೆಗೂ ನಿಜವಾಗ್ಲೂ ವೀಡಿಯೋ ಮಾಡೋಕ್ಕಾಗತ್ತಾ? ಚಾನ್ಸೇ ಇಲ್ಲ. ಈಗಲೇ ಯಾರಿಗೆ ಬೇಕು ಅನಿಸ್ಬಿಟ್ಟಿದೆ. ಟಿಪ್ ಹೇಳೋಕ್ಕೂ ಸಹ ನನಗಾಗ್ತಿಲ್ಲ, ಟೈಮೇ ಇಲ್ಲ. ಮನೆ ಕೆಲಸನೇ ಫುಲ್ಲಾಗಿ ಹೋಗ್ಬಿಡ್ತಾ. ಅಯ್ಯೋ ದೇವರೇ, ಮತ್ತೆ ಯಾರಪ್ಪ ಮಾಡಿ. ನಿನ್ನೆಂತೂ ಎಷ್ಟು ಬ್ಯುಸಿ ಅಂದರೆ ಕೆಲಸ ಅಂದರೆ ಏನೇನು ಸೊಸೈಟಿಗೆ ಹೋಗಿದ್ದು, ಮತ್ತು ಗಾಡಿನ ಸರ್ವಿಸಿಗೆ ಬಿಟ್ಟಿದ್ದು, ಸರ್ವಿಸಿಗೆ ಬಿಟ್ಟು ಆ ಕಡೆಯಿಂದ ಮೂರು ಕಿಲೋಮೀಟ್ರ್ ನಡ್ಕೊಂಬಂದಿದ್ದು. ನಮ್ಮನೆಯಿಂದ ಮೂರನೇ ಸ್ಟಾಪ್, ಅಲ್ಲಿಂದ ನಡ್ಕೊಂಬಂದಿದ್ದು. ಮತ್ತು ಇಷ್ಟು ಕೆಲಸ, ಇಷ್ಟಕ್ಕೆ ಸುಸ್ತಾದಂಗೆ ಆಗ್ಬಿಡ್ತು. ಅದಕ್ಕೆ ವೀಡಿಯೋನೂ ಮಾಡಲಿಲ್ಲ, ಎಂಥದ್ದು ಇಲ್ಲ. ಹ್ಞೂ.
ವೀಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ boring boring boring.
Hi hello ನಮಸ್ಕಾರ, ನಾನು ನಿಮ್ಮ ಸ್ವರ್ಣ ಈಡಿಗ. ಏನು ಗೊತ್ತಾ ಗೈಸ್, ಸಾಲ ಸಾಲ ಸಾಲ, ಯಾರಿಗಿಲ್ಲ ಸಾಲ? ನಮಗೂ ಇದೆ ಸಾಲ, ನಿಮಗೂ ಇದೆ ಸಾಲ, ಗೌರ್ಮೆಂಟಿಗೆ ಇದೆ ಸಾಲ. ಸಾಲ ತೀರಬೇಕು ಅಂದರೆ ಏನು ಮಾಡಬೇಕಂದ್ರೆ, ಪ್ರತಿ ಬುಧವಾರ ಔದುಂಬರ ವೃಕ್ಷ ಅಂದರೆ ಹತ್ತಿ ಮರಕ್ಕೋಗಿ ಬೆಲ್ಲದ ಅಚ್ಚಲ್ಲಿ ಇಪ್ಪತ್ತೊಂದು ಬುಧವಾರ ದೀಪನ ಬೆಲ್ಲದ ಅಚ್ಚಲ್ಲಿ ಹಚ್ತಾ ಬಂದರೆ ಖಂಡಿತ ನಿಮ್ಮ ಸಾಲ ತೀರುತ್ತೆ. ಸಾಲ ತೀರೋಕ್ಕೆ ಒಂದು ದಾರಿ ಸಿಗುತ್ತೆ. ದಯವಿಟ್ಟು ಯಾರ್ಯಾರಿಗೆ ಸಾಲ ಇದೆ ಅವರೆಲ್ಲ ಇದನ್ನು ಮಾಡಿ ಸಾಲದಿಂದ ಮುಕ್ತರಾಗಿ ಅಂತ ಕೇಳ್ಕೊತೀನಿ. ನಮಗೂ ಸಾಲ ಇದೆ, ನಾವು ಸಾಲ ತೀರಿಸ್ಬೇಕು. ನಾವು ಯಾರ್ಯಾರಿಗೆ ಕೊಟ್ಟಿದ್ದೀವೋ ಅವರೆಲ್ಲ ದಯವಿಟ್ಟು ನಮ್ಮ ಸಾಲ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಟೈಮಿಗೆ ನಾವು ಕೊಟ್ಟಿದ್ದೀವಿ ಅಂದಾಗ ನಮ್ಮ ಟೈಮಿಗೆ ನೀವು ಕೊಡೋದು ಧರ್ಮ ಅಲ್ವಾ? ಈಗಂತೂ ನಮ್ಗೆ ದುಡ್ಡು ಕೊಟ್ಟವ್ರು ನಮಗೆ ವಾಪಸ್ ಕೊಡದೇ ಇರೋದ್ರಿಂದ ಈಗ ಎಷ್ಟೇ ಕಷ್ಟದಲ್ಲಿರೋ ದುಡ್ಡು ಕೇಳಿದ್ರೂ ಕೊಡಬಾರ್ದು ಅನ್ನೋಷ್ಟು ಪಾಠನ ಕಲಿಸ್ಬಿಟ್ಟಿದ್ದಾರೆ. ಯಾರಿಗೂ ನಮ್ಮ ಹತ್ರ ಕೊಡೋಕೆ ದುಡ್ಡು ಇಲ್ಲ. ಆಗ ಬುದ್ಧಿ ಇಲ್ದಿರ ಇದೆಲ್ಲ ಹಳೆಯ ಸಾಲಗಳು ಬುದ್ಧಿ ಇಲ್ದಿರ ಕೊಟ್ಟು ಮಾಡ್ಕೊಂಡಿರೋದಕ್ಕೆ ಈಗ ಪಶ್ಚಾತ್ತಾಪನ ಪಡ್ತಾಯಿದ್ದೀವಿ. ಬರೋ ಸಾಲ ಬಂದುಬಿಟ್ರೆ ಸಾಕು. ಕೆಲವರು ಎಲ್ಲ ನಮಗೆ ಓಸಿ ಬೇಕು ಓಸಿ ಬೇಕು ಅಂತಾರೆ. ನಿಜವಾಗ್ಲೂ ಅದೆಲ್ಲ ಒಳ್ಳೆಯದಲ್ಲ. ನಾವು ಒಬ್ರದ್ದು ಋಣ ತಿಂದರೆ ಅದರದ್ದು ಹತ್ತು ಪಟ್ಟು ನಾವು ನಮ್ಮದೇ ದುಡ್ಡು ವ್ಯಯ ಆಗಿರುತ್ತೆ, ಖರ್ಚಾಗಿರುತ್ತೆ. ನಾವು ಸಾಲ ತೀರಿಸಲಿಲ್ಲ ಅಂದರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅದನ್ನು ಅನುಭವಿಸ್ಬೇಕಾಗತ್ತೆ. ನಾ ಕೆಲವರು ಎಲ್ಲವೂ ಓಸಿ ಬೇಕು, ನಮಗೆಲ್ಲವೂ ಬೇರೆಯವ್ರದ್ದೇ ಬೇಕು, ನಮ್ಮ ದುಡ್ಡೆಲ್ಲ ಹಂಗೆ ಉಳಿತಾಯ ಆಗಬೇಕು ಅನ್ನೋ ಮೈಂಡ್ಸೆಟ್ ಜನಗಳನ್ನ ನಾನು ತುಂಬ ಜನ ನೋಡಿದ್ದೀನಿ. ಆದರೆ ನಾವು ಬೇರೆಯವ್ರದ್ದು ಒಂದು ರೂಪಾಯಿ ಋಣ ತಿಂದರೂ ಅದನ್ನು ತೀರ್ಸೋಕ್ಕೆ ಮತ್ತೆ ಮತ್ತೆ ಹುಟ್ಟಬೇಕು. ಯಾಕೆ ಬೇಕದೆಲ್ಲ? ಬೇರೆಯವ್ರ ದುಡ್ಡು ಬೇಡ, ಬೇರೆಯವ್ರದ್ದು ಇದು ಬೇಡ. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲಿ ತೃಪ್ತಿ ಜೀವನ ನಡೆಸಿದ್ರೆ ಯಾರಿಗೂ ತೊಂದರೆ ಇರಲ್ಲ. ಹಾಗಾಗಿ ಯಾರ್ಯಾರಿಗೆ ಸಾಲ ಇದೆಯೋ ಅವರೆಲ್ಲ ಹೇಳಿರೋ ಪರಿಹಾರನ ಮಾಡ್ಕೊಳ್ಳಿ. ನಾನು ವ್ಲಾಗೆಲ್ಲ ಮಾಡೋದು ಬೇಡ ಅಂತ ಸುಮ್ಮನೆ ಇರ್ತೀನಿ. ಆಮೇಲೆ ಈ ಮೊಬೈಲಲ್ಲಿ ನೋಡ್ತಾ ಇರ್ತೀನಲ್ಲ, ಸ ಸೊಲ್ಯೂಷನ್ಸ್ ಪರಿಹಾರಗಳು ನೋಡಿದಾಗ ನಾನು ಜನಕ್ಕೆ ಹೇಳಬೇಕು ಹೇಳಬೇಕು ಜನಕ್ಕೆ ಅಂತ ಅನ್ನಿಸ್ತಾ ಇರುತ್ತೆ. ಯಾರಾದರೂ ಒಬ್ರಿಗಾದರೂ ಉಪಯೋಗ ಆದರೆ ಖುಷಿಯೇ. ಅವ್ರು ಮಾಡ್ತಾರೋ ಬಿಡ್ತಾರೋ, ನನ್ನ ಆತ್ಮತೃಪ್ತಿಗೆ ನಾನೊಂದು ಒಳ್ಳೇದು ಹೇಳಬೇಕು ಜನಕ್ಕೆ, ಅದರಿಂದ ಅವರು ಪ್ರಾಬ್ಲಮಿಂದ ಹೊರಗೆ ಬರಬೇಕು ಅನ್ನೋ ಇಂಟೆನ್ಷನ್ಗೋಸ್ಕರ ನಾನು ವೀಡಿಯೋ ಮಾಡ್ತೀನಿ. ಹಂಗಾಗಿ ನನ್ನ ಎಲ್ಲ ವೀಡಿಯೋಸ್ಗಳು ಯೂಸ್ಫುಲ್ಲಾಗೇ ಇರುತ್ತೆ. ಈ ಬೇರೆ ಥರ ಡೈಲಿ ರೊಟೀನು ವೀಡಿಯೋಸ್ ಅಂತೂ ನಂಗೆ ಮಾಡೋಕ್ಕೆ ಖಂಡಿತ ಆಗಲ್ಲ. ಯಾಕಂದರೆ ಅದಕ್ಕೆ ಟ್ರೈಪೋಡ್ ಇರಬೇಕು ವೀಡಿಯೋ ಮೊಬೈಲ್ ಇಟ್ಕೊಳ್ಳೋಕ್ಕೆ, ಅದಕ್ಕೊಂದು ಎಕ್ವಿಪ್ಮೆಂಟ್ಸ್ ಇಲ್ಲ. ಹಾಗಾಗಿ ನಾನು ಈಗಿರೋ ಪರಿಸ್ಥಿತಿಲಿ ಅದನ್ನೆಲ್ಲ ತೊಗೊಳ್ಳೋಂಥ ಪರಿಸ್ಥಿತಿ ಇಲ್ಲ. ನೋಡೋಣ, ಮುಂಬರುವ ದಿನಗಳಲ್ಲಿ ಸಾಧ್ಯವಾದರೆ ತೊಗೊಳ್ಳೋದು, ಇಲ್ಲ ಅಂದರೆ ತೆಪ್ಪಗಿರೋದು. ಇದು ಫ್ರೈಡೇ ಈಗ ಮಾಡ್ತಿರೋ, ಜಸ್ಟ್ ಹನ್ನೊಂದು ಕಾಲಿಗೆ ಮಾಡ್ತಿರೋ ಶೂಟ್ ಮಾಡ್ತಿರೋ ವೀಡಿಯೋ ಇದು. ಇದು ಅಪ್ಲೋಡ್ ಆಗೋಕ್ಕೆ ಇನ್ನು ಎಷ್ಟೊತ್ತಾಗುತ್ತೋ ದೇವ್ರಿಗೆ ಗೊತ್ತು. ಏನಂದರೆ ಅಪ್ಲೋಡ್ ಆಗೋದು ನೆಟ್ವರ್ಕ್ ಪ್ರಾಬ್ಲಮ್ಮು ಸುಮಾರು ಅಪ್ಲೋಡ್ ಆಗೋದಕ್ಕೆ ಒನ್ ಅವರ್ ಟೂ ಅವರ್ ತೊಗೊಳುತ್ತೆ. ಇನ್ನೇನು ಹೇಳೋದು, ನಿನ್ನೆದು ದೋಸೆ ಇಡ್ಲಿ ಮಾಡಿದೆ, ಇಡ್ಲಿ ಹಿಟ್ಟಿತ್ತು, ಈಗ ಅದಕ್ಕೆ ದೋಸೆ. ಮಧ್ಯಾಹ್ನಕ್ಕೆ ಮೂಲಂಗಿ ಬೇಳೆ ಸಾಂಬಾರು ಮಾಡಬೇಕು. ಮತ್ತು ತಿಂದರೆ ಅದೇ ತಿನ್ಬೋದು, ಇಲ್ಲಾಂದರೆ ಚಪಾತಿ ಪಲ್ಯ ಏನಾದರೂ ಮಾಡಬೇಕು. ಇನ್ನೇನು ಹೇಳೋದು, ನಾಳೆ ಯಾವ ವಾರ? ಸಾಟರ್ಡೆ. ಗೊತ್ತಾಗ್ತಿಲ್ಲ ಹೇಳೋದಕ್ಕೆ, ಯೋಚನೆ ಮಾಡಿ ನಾಳೆನ ನಾಳೆ ಹೇಳ್ತೀನಿ ಏನು ಮಾಡಬೇಕಂತ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.